ನಂಬಿಕೆಯಿಂದ ಭಗವಂತನ ನಂಬಿ ತಾಯಿನ ಇಲ್ಲಿ ಒಂದು ಆರಾಧನೆ ಮಾಡ್ತಾರೋ ಅವರವರ ಇಷ್ಟಾರ್ಥಗಳು, ಅದು ಎಂಥ ಕಠಿಣವಾದಂಥ ಇಷ್ಟಾರ್ಥ ಆಗಿರ್ಬೋದು, ಎಂಥ ಕಠಿಣವಾದ ಸಮಸ್ಯೆ ಆಗಿರ್ಬೋದು, ಈ ಒಂದು ಕ್ಷೇತ್ರದಲ್ಲಿ ಪರಿಹಾರ ಆಗುತ್ತೆ. ಇನ್ನೂರ ಐವತ್ತ ಎರಡು ಅಡಿ ಮಹಾಪ್ರತ್ಯಂಗಿರಿ ದೇವಿಯ ವಿಗ್ರಹದ ಕಾಮಗಾರಿ ನಡೀತಾ ಇರೋದು. ಇದು ಇದು ಫೌಂಡೇಶನ್.
ಇನ್ನೂರ ಐವತ್ತು ಅಡಿ ಅಂದ್ರೆ ಇದು ವಿಶ್ವ ದಾಖಲೆ ಇದೆ ಇಡೀ ವಿಶ್ವದಲ್ಲೇ.
ವಿಶ್ವದಲ್ಲೇ, ಇಡೀ ವಿಶ್ವದಲ್ಲೇ ನಮ್ಮ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ ಸನಾತನ ಧರ್ಮದಲ್ಲಿ. ನಮ್ಮ ಹಿಂದೂ ಧರ್ಮನ ತಲೆ ಎತ್ತಿ ನಿಂತ್ಕೊಂಡಂತ ಒಂದು ಅದ್ಭುತವಾದಂಥ ಕಾಮಗಾರಿ ಇದು. ಆ ಒಂದು ಆ ಕೆಂಪು ಬಟ್ಟೆಯಲ್ಲಿ ಕಾಯಿ ಕೊಡ್ತಾ ಕಾಯಿ ಕಟ್ಟೋದು ನೋಡ್ತಾ ಇದ್ದೀರಲ್ಲ ಆಲ್ಮಾರ್ಕೆ, ಇದು ಹದಿನೈದು ವರ್ಷದಿಂದನೂ ಇಲ್ಲಿ ನಡೆಯುವಂಥ ಒಂದು ಪದ್ಧತಿ ಅದು. ಆ ತಾಯಿ ಒಂದು ಪ್ರೇರಣೆ ಮೇಲೆ ನಡೆಯುವಂಥದ್ದು ಇಲ್ಲಿ. ಆ ಒಂದು ಜೋಡಿ ಹಾಲದ ಮರಕ್ಕೇನೆ ಇಲ್ಲಿ ಮುನೀಶ್ವರ kateramma ನೆಲೆಯೂರವರೇ ಅಂತ ನಮ್ಮ ಪೂರ್ವಿಕರ ಕಾಲದಿಂದಲೂ ಆ ಒಂದು ಜೋಡಿ ಹಾಲದ ಮರಕ್ಕೆ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡ್ ಬರ್ತಾ ಇರೋಂಥ ದುರುಡಿ. ಆ ತಾಯಿ ಒಂದು ಪ್ರೇರಣೆ ಮೇಲೆ, ಅವಳ ಒಂದು ಆಜ್ಞೆ ಮೇಲೆ ಇಲ್ಲಿ ಗುಡಿ ನಿರ್ಮಾಣ ಮಾಡಿರಂಥದ್ದು ಸುಮಾರು ಇಪ್ಪತ್ತೆರಡು ವರ್ಷದ ಹಿಂದೆನೆ. ಪ್ರತ್ಯಂಗಿರಿ ದೇವಿ ಅಂದ್ರೆ ಆ ಅಮ್ಮನ ಫೋಟೋ ನೋಡಿದ ತಕ್ಷಣ ದೊಡ್ಡ ದೊಡ್ಡ ವಿದ್ವಾಂಸರು ಸಹಿತ ಯಾರು ನರಸಿಂಹ ಸ್ವಾಮಿನ ಅಂತ ಕೇಳ್ತಾರೆ. ಯಾಕಂದ್ರೆ ಅವಳು ನರಸಿಂಹ ಅವತಾರಿ ಅಂತ ಒಂದು ಆಮ ಒಂದು ಶಕ್ತಿ ದೇವತೆಯಲ್ಲಿ ನಿರ್ಮಾಣವಾಗ್ತಾವಳೆ, ಜಗತ್ತಿಗೆ ನನ್ನ ಒಂದು ಪರಿಚಯ ಆಗಬೇಕು ಅನ್ನೋ ಒಂದು ಸೂಚನೆ ಕೊಟ್ಟಾಗ ಈ ಒಂದು ಕೆಲಸಕ್ಕೆ ಕೈ ಹಾಕಿರೋಂಥದ್ದು. ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆ ಟೈಮು, ಅಮ್ಮನ ಬಂದು ಕುತ್ಕೊಂಡವಳೆ. ಎರಡು ಎದೆಯಿಂದ ಹಾಲು ಉಕ್ಕಿ ಎರಿತೈತೆ ಅಮ್ಮನಿಗೆ, ಎರಡು ಎದೆಯಿಂದ ಹಾಲು ಉಕ್ಕಿ ಎರಿತೈತೆ. ಬಾಪ ಕುಡಿ ಬಾಪ ಕುಡಿ ಬಾಪ ತೊಡೆ ಮೇಲೆ ಮಲ್ಸ್ಕೊಂಡು ಹಾಲು ಕುಡಿಸ್ತಾವಳೆ ನನಗೆ. ಸರ್, ನನ್ನ ಲೈಫ್ ಸ್ಟೈಲ್, ನನ್ನ ಲೈಫ್ ಒಂದು ಟರ್ನಿಂಗ್ ಪಾಯಿಂಟ್ ಸರ್ ಅದು. ನಮ್ಮ ಒಂದು ಅಮ್ಮ ಶಕ್ತಿ ಪೀಠಕ್ಕೆ ಬಂದಿರೋಂಥ ಭಕ್ತಾದಿಗಳು ಏನೊಂದು ಹರಕೆಕಾಯಿ ಸ್ವೀಕರಣೆ ಮಾಡ್ತಾರೋ, ನೂರೈವತ್ತು ರೂಪಾಯಿ ಕೊಟ್ಟಾಗ್ಲಿ, ಒಂದು ಮುನ್ನೂರು ರೂಪಾಯಿ ಸ್ಪೆಷಲ್ ದರ್ಶನದಲ್ಲಿ ಆಗಿರ್ಬೋದು, ಏನ್ ತಗೊಂತಾರೋ ಪ್ರತಿ ಒಂದು ಈ ಒಂದು ದೇವಸ್ಥಾನ ಕಟ್ಟಡ ನಿರ್ಮಾಣಕ್ಕೆ ಉಪಯೋಗಿಸ್ತಾರ ಅದು.
ಈಗ ಸಾಕಷ್ಟು ಜನ ದೇವರ ಭಕ್ತರುಗಳಿರ್ತಾರೆ, ಅವ್ರು ಸಹಾಯ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ. ಆ ಥರದ ಭಕ್ತರುಗಳಿಗೆ ನೀವು ಏನ್ ಹೇಳ್ತೀರಾ?
ಪ್ರತಿ ಒಬ್ರು ಸಹಿತ ಅವರು ಒಂದ್ ಇಟ್ಕೆ ಕೊಂಡ್ ಕೊಟ್ಟು ತಗೊಂಬಂದ್ ಕೊಟ್ರು ಕೈ ಚಾಚಿ ತಗೊಂಡ್ರು. ಒಂದ್ ಇಟ್ಕೆ ಮನಸ್ಫೂರ್ತಿಯಾಗಿ ಭಕ್ತಿಯಿಂದ ಏನೋ ಅವ್ರ ಪ್ರೀತಿಯಿಂದ ಕೊಡ್ತಾರೋ ಪ್ರತಿಯೊಂದಕ್ಕೂ ಕೈ ಚಾಚ್ತೀನಿ ಇಲ್ಲಿ. ಸರ್, ಇವತ್ತು ನಮ್ಮ ಕ್ಷೇತ್ರ ಈ ಮಟ್ಟಕ್ಕೆ ಬೆಳೀತೈತಂದ್ರೆ ನಮ್ಮ ಕ್ಷೇತ್ರಕ್ಕೆ ಬರಂತ ಭಕ್ತಾದಿಗಳು ದಾನ ಕೊಟ್ಟು ಭಿಕ್ಷೆ ಕೊಟ್ಟು ನಮ್ಮ ಕ್ಷೇತ್ರನ ಬೆಳೆಸ್ತಾರಂತ ಭಕ್ತಿ ಇವರೇ ನಮಗೆ ಇಲ್ಲಿ ದೇವರುಗಳು.
ಭಾರತ ದೇಶ ಒಂದು ಸನಾತನ ಧರ್ಮವನ್ನ ಹೊಂದಿರತಕ್ಕಂಥ ದೇಶ. ಕೋಟ್ಯಾಂತರ ಜನರು ಭಕ್ತಿ ಭಾವದಿಂದ ತಮಗೆ ಇಷ್ಟವಾದಂತಹ ದೇವಗಳನ್ನ ದೈವಗಳನ್ನ ಆರಾಧನೆ ಮಾಡ್ತಾರೆ. ಈಗ ನಾವೀಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಬರ್ತಕ್ಕಂಥ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ kateramma, ಕಂಬಳಿಪುರದಲ್ಲಿ ಇರ್ತಕ್ಕಂತಹ kateramma ಪವಿತ್ರ ಸ್ಥಳದಲ್ಲಿ ನಾವಿದ್ದೀವಿ. ಈ ಒಂದು ದೇವಸ್ಥಾನದ ಇತಿಹಾಸ ಏನು, ಇಲ್ಲಿ ನಡೀತಕ್ಕಂಥ ಪವಾಡಗಳೇನು, ಈ ದೇವರಲ್ಲಿ ನಂಬ್ಕೊಂಡು ಬಂದಂತಹ ಭಕ್ತರಿಗೆ ಏನೆಲ್ಲ ಒಳಿತಾಗಿದೆ ಅನ್ನೋದ್ರ ಬಗ್ಗೆ ಮಾತಾಡ್ಲಿಕ್ಕೆ ಈ ದೇವಸ್ಥಾನದ ಸಂಸ್ಥಾಪಕರು ಮತ್ತು ದೇವಿಯ ಆರಾಧಕರಾದಂತಹ ರಾಮಯ್ಯನವ್ರು ನಮ್ಮೊಟ್ಟಿಗಿದ್ದಾರೆ. ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ರಾಮಯ್ಯನವರ ನಮಸ್ಕಾರ.
ನಮಸ್ಕಾರ.
ತುಂಬಾ ದೊಡ್ಡ ಪ್ರಾಜೆಕ್ಟ್ಗೆ ಕೈ ಹಾಕಿದ್ದೀರಾ. ಏನು ನಿಮ್ಮ ಕನಸೇನು, ಇದು ಎಷ್ಟು ದುಡ್ಡು ಬಜೆಟ್ ಆಗುತ್ತೆ, ಇದು ಔಟ್ಪುಟ್ ಯಾವ ಥರ ಬರುತ್ತೆ ಅಂತೇಳಿ?
ನಮಸ್ಕಾರ.
ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಸೂಲಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕಂಬಳಿಪುರ ಕೆಂಪಾಪುರ ಜೋಡಿ ಗ್ರಾಮದಲ್ಲಿ ಜೋಡಿ ಆಲದ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವಂಥ ಈ ಒಂದು ಪುಣ್ಯಕ್ಷೇತ್ರ ಮುಂದಿನ ದಿನಗಳಲ್ಲಿ ಇಡೀ ನಮ್ಮ ವಿಶ್ವದಲ್ಲೇ ಕರ್ನಾಟಕನ ಒಂದನೇ ಸ್ಥಾನಕ್ಕೆ ತರಂತ ಒಂದು ಅದ್ಭುತವಾದಂಥ ಒಂದು ಕಾಮಗಾರಿ ನಡೆಯುತ್ತಿರುವ ಒಂದು ಪುಣ್ಯಕ್ಷೇತ್ರ ಇದು. ಇಲ್ಲಿ ನಂಬಿಕೆಯಿಂದ ಭಗವಂತನ ನಂಬಿ ನಂಬಿಕೆಯಿಂದ ಯಾರು ಬಂದು ತಾಯಿನ ಇಲ್ಲಿ ಒಂದು ಆರಾಧನೆ ಮಾಡ್ತಾರೋ ಅವರವರ ಇಷ್ಟಾರ್ಥಗಳು, ಅದು ಎಂಥ ಕಠಿಣವಾದಂಥ ಇಷ್ಟಾರ್ಥ ಆಗಿರ್ಬೋದು, ಎಂಥ ಕಠಿಣವಾದ ಸಮಸ್ಯೆ ಆಗಿರ್ಬೋದು, ಈ ಒಂದು ಕ್ಷೇತ್ರದಲ್ಲಿ ಪರಿಹಾರ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಒಂದು ಪಿಲ್ಲರ್ ಬಂದ್ಬಿಟ್ಟು ಐದಡಿ ಅಗಲ ಐದೈತೆ ಒಂದು ಪಿಲ್ಲರು.
ಹಾ ಹ್ಮ್
ಸುಮಾರು ಇಂಥ ಪಿಲ್ಲರ್ಸು ನಲವತ್ನಾಲ್ಕು ಪಿಲ್ಲರ್ ಐತೆ. ಭೂಮಿ ಒಳಗಿಂದ ನಲವತ್ತಡಿಯಿಂದ ಫೌಂಡೇಶನ್ ಬರ್ತಾರಂಥದ್ದು. ಈಗ ಭೂಮಿ ಮೇಲೆ ಒಂದು ಹದಿನೈದು ಅಡಿ ಎತ್ತರಕ್ಕೆ ಫೌಂಡೇಶನ್ ರೈಸ್ ಆಗೈತೆ. ಕಮ್ಮಿ ಅಂದ್ರು ಎರಡು ಸಾವಿರ ಎರಡು ಸಾವಿರದ ಮುನ್ನೂರು ಎರಡು ಸಾವಿರದ ನಾನ್ನೂರು ಟನ್ ಸ್ಟೀಲ್ ತಿಂದೈತೆ. ಅದು ಹೇಳೋದಕ್ಕೆ ಸಾಧ್ಯವಿಲ್ಲ ಅಂತ ಒಂದು ಅದ್ಭುತವಾದಂಥ ಒಂದು ಪ್ರಾಜೆಕ್ಟ್ ಇದು.
ಹ್ಮ್
ಏನಪ್ಪ ಈ ಪ್ರಾಜೆಕ್ಟ್, ಏನು ಪಿಲ್ಲರ್ ಹಾಕವ್ರೆ, ಏನಕ್ಕೆ ಇದು ಹಾಕಿರೋದು, ಏನು ಬಿಲ್ಡಿಂಗ್ ಕಟ್ತಾರಾ, ಏನೋ ಒಂದು ಅಪಾರ್ಟ್ಮೆಂಟ್ಸ್ ಕಟ್ತಾರಾ ಅಂದ್ಕೊಂಡಿರ್ಬೋದು. ಅಲ್ಲ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಕಲಿಯುಗದ ಅಧಿದೇವತೆ ಮಹಾಪ್ರತ್ಯಂಗಿರಿ ದೇವಿಯ ಇನ್ನೂರ ಐವತ್ತೆರಡು ಅಡಿ ಇನ್ನೂರ ಐವತ್ತ ಎರಡು ಅಡಿ ಮಹಾಪ್ರತ್ಯಂಗಿರಿ ದೇವಿಯ ವಿಗ್ರಹದ ಕಾಮಗಾರಿ ನಡೀತಾ ಇರೋದು ಇದು. ಇದು ಫೌಂಡೇಶನ್.
ಇನ್ನೂರ ಐವತ್ತು ಅಡಿ ಅಂದ್ರೆ ಇದು ವಿಶ್ವ ದಾಖಲೆ ಇದೆ ಇಡೀ ವಿಶ್ವದಲ್ಲೇ.
ವಿಶ್ವದಲ್ಲೇ, ಇಡೀ ವಿಶ್ವದಲ್ಲೇ ನಮ್ಮ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ ಅನಾ ಸನಾತನ ಧರ್ಮದಲ್ಲಿ. ನಮ್ಮ ಹಿಂದೂ ಧರ್ಮನ ತಲೆ ಎತ್ತಿ ನಿಂತ್ಕೊಂಡಂತ ಒಂದು ಅದ್ಭುತವಾದಂತ ಕಾಮಗಾರಿ ಇದು. ಅದರಲ್ಲೂ ಹೆಣ್ಣು ದೇವತೆ ಇದು. ಅದರಲ್ಲೂ ಪ್ರತ್ಯೇಕವಾಗಿ ಪ್ರತ್ಯಂಗಿರ ದೇವಿ. ಪ್ರತ್ಯಂಗಿರ ದೇವಿ ಅಂದ್ರೆ ಆ ತಾಯಿಯ ಆರಾಧನೆ ಮಾಡೋಂಥವ್ರಿಗೆ, ಆ ತಾಯಿಯ ಒಂದು ಆರಾಧನೆ ಯಾರು ಮಾಡ್ತಾರೋ ಅವರವರ ಅವರ ಒಂದು ಕಷ್ಟ ಕರ್ಮ ಕಳೆದಂಗೆ ಅವರು ಮನಸ್ಸಲ್ಲಿ ಏನು ಸಂಕಲ್ಪ ಮಾಡಿಕೊಂಡು ಒಂದು ಆ ಒಂದು ಕೆಲಸಕ್ಕೆ ಕೈ ಹಾಕ್ತಾರೋ ಆ ಸಂಕಲ್ಪ ನೂರಕ್ಕೆ ಒಂದು ಸಾವಿರ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಅಂತ ಒಂದು ಶಕ್ತಿ ಉಳ್ಳಂತ ಶಕ್ತಿ ದೇವತೆಗಳು. ಏನಕ್ಕಪ್ಪ ಇಷ್ಟು ಇಷ್ಟು ಒಂದು ನಂಬಿಕೆಯಿಂದ ಹೇಳ್ತಾ ಇದ್ದೀನಿ ಅಂದ್ರೆ ಅದು ನನ್ನ ಜೀವನದಲ್ಲಿ ನಡೆದೈತೆ
ಆಕ್ಚುಲಿ ಏನ್ ನಾನು ಅದನ್ನೇ ಕೇಳಕ್ ಬಂದೆ ಗುರುಗಳೀಗ. ಈಗ ಇಲ್ಲಿಗೆ ಬಂದ್ವಿ, ತುಂಬಾ ಕಾಡ್ ತರ ಪ್ರದೇಶ ಇತ್ತಂತೆ, ತುಂಬಾ ಜನಗಳೇ ತುಂಬಾ ಕಡಿಮೆ ಬರ್ತಾ ಇದ್ರು ಅಂತ. ತಾಯಿಯೇ ಒಂದು ಆಹ್ವಾನ ನಿಮ್ಗೆ ಯಾವಾಗಾಯ್ತು? ತಾಯಿ ಯಾವಾಗ ಆಕರ್ಷಣೆ ಆದ್ರು? ನಿಮ್ಗೆ ಯಾವಾಗಿಂದ ಈ ತಾಯಿ ಬಗ್ಗೆ ಆಸಕ್ತಿ ಬಂತು? ಹೇಗೆ ಈ ಸ್ಪಿರಿಚುವಲ್ ಸೈಡ್ಗೆ ನೀವು ಬಂದ್ರಿ? ಮೊದ್ಲೇನಾಗಿದ್ರಿ ಅಂತ?
ಸರ್. ನನ್ನ ಒಂದು ಜೀವನ ಸುಮಾರು ನನಗೆ ಹದಿನೇಳು ಹದಿನಾರು ಹದಿನೇಳು ವಯಸ್ಸು ಇದ್ದಾಗನೇ ನನಗೆ ಈ ಒಂದು ಆಧ್ಯಾತ್ಮಿಕ ಒಂದು ಆಧ್ಯಾತ್ಮಿಕದಲ್ಲಿ ಆಧ್ಯಾತ್ಮಿಕ ಕಡೆ ನಾನು ಬಂದಿರೋಂಥದ್ದು.
ಬ್ಯಾಕ್ಲೈಟಾ ಈ ಕಡೆ ಹಾಂ, ಸಾಕು ಸಾಕು.
ಸುಮಾರು ಹದಿನೈದು ವರ್ಷದಿಂದ ಇಲ್ಲಿ ಅಮ್ಮನ ಅಮ್ಮನಿಗೆ ಒಂದು ಪೂರ್ಣಫಲ ಕಟ್ಟಂಥದ್ದು ರೂಢಿ. ಆ ಒಂದು ಆ ಕೆಂಪು ಬಟ್ಟೆಯಲ್ಲಿ ಕಾಯಿ ಕೊಡ್ತಾ ಕಾಯಿ ಕಟ್ಟೋದು ನೋಡ್ತಾ ಇದ್ದೀರಲ್ಲ ಆಲ್ಮರಕ್ಕೆ, ಇದು ಹದಿನೈದು ವರ್ಷದಿಂದನೂ ಇಲ್ಲಿ ನಡೆಯುವಂಥ ಒಂದು ಪದ್ಧತಿ ಅದು. ಆ ತಾಯಿ ಒಂದು ಪ್ರೇರಣೆ ಮೇಲೆ ನಡೆಯುವಂಥದ್ದು ಇಲ್ಲಿ. ಇಲ್ಲಿ ದೇವಿಯ ಒಂದು ಪ್ರತಿಷ್ಠಾಪನೆ ಆಗಿ ಇಪ್ಪತ್ತೆರಡು ವರ್ಷ ಇಪ್ಪತ್ತೆರಡು ವರ್ಷ ಆಯಿತು. ಅದಕ್ಕೂ ಮುಂಚೆ ಇಲ್ಲಿ ಗುಡಿ ಗೋಪುರ ಯಾವುದೂ ಇಲ್ಲ. ಆ ಒಂದು ಜೋಡಿ ಹಾಲದ ಮರಕ್ಕೇನೆ ಇಲ್ಲಿ ಮುನೀಶ್ವರ kateramma ನೆಲೆಯೂರವರೇ ಅಂತ ನಮ್ಮ ಪೂರ್ವಿಕರ ಕಾಲದಿಂದಲೂ ಆ ಒಂದು ಜೋಡಿ ಹಾಲದ ಮರಕ್ಕೆ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡ್ ಬರ್ತಾ ಇರೋಂಥದ್ದು ರೂಢಿ. ಆ ತಾಯಿಯ ಒಂದು ಪ್ರೇರಣೆ ಮೇಲೆ, ಅವಳ ಒಂದು ಆಜ್ಞೆ ಮೇಲೆ ಇಲ್ಲಿ ಗುಡಿ ನಿರ್ಮಾಣ ಮಾಡಿರುವಂಥದ್ದು ಸುಮಾರು ಇಪ್ಪತ್ತೆರಡು ವರ್ಷದ ಹಿಂದೆನೆ. ಆ ನಂತರ ಸುಮಾರು ಒಂದು ಹತ್ತು ವರ್ಷದಿಂದ ಮಹಾಕಾಳಿನ ಪಕ್ಕದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಅದು ತಾಯಿಯ ಒಂದು ಪ್ರೇರಣೆ ಮೇಲೆ, ಅವಳ ಒಂದು ಆಜ್ಞೆ ಮೇಲೇನೆ ಮಾಡಿರುವಂಥದ್ದು. ನಾವು ತುಂಬಾ ಬಡ ಕುಟುಂಬದ ಬಡ ಕುಟುಂಬದಲ್ಲಿರುವಂಥವ್ರು, ಒಂದು ಮಿಡ್ಲ್ ಕ್ಲಾಸ್ ಕುಟುಂಬದವರು. ಈ ಮೇಲೆ ಕೇಳಂಗಿಲ್ಲ, ಕೆಳಗೆ ಇಳಿಯಂಗಿಲ್ಲ, ಆ ಒಂದು ಮಟ್ಟದಲ್ಲಿ ಜೀವನ ಮಾಡ್ಕೊಂಡು ಹೋಗ್ತಾರಂತ ನಮ್ಮ ನಮ್ಮ ತಾತನ ಕಾಲದಿಂದ. ನಮ್ಮ ತಂದೆ ಕಾ ತಂದೆಯವರು ಅದೇ ತರನೇ, ನಾವು ಅದೇ ತರನೇ ಅವಳ ಸೇವೆ ಮಾಡ್ಕೊಂಡು ಬಂದಿರೋಂಥದ್ದು. ಸುಮಾರು ನಾಲ್ಕು ವರ್ಷದಿಂದ ಈ ಮಹಾಲಕ್ಷ್ಮಿ ಅಂದ್ರೆ ಈ ಪ್ರತ್ಯಂಗಿರಿ ದೇವಿಯ ಒಂದು ಕಟ್ಟಡ ನಿರ್ಮಾಣ ನಡಿಬೇಕನ್ನೋದು ತಾಯಿದೊಂದು ಸೂಚನೆ ಸಿಕ್ತು. ಯಾವ ರೀತಿ ಸೂಚನೆ? ಏನ್ ಮಾಡ್ಬೇಕು? ಏನು ಗುಡಿ ಕಟ್ಟಬೇಕಾ? ಏನೋ ಮಾಡಿ ಗುಡಿ ಕಟ್ಟೋಣ ಬಿಡಿ, ಏನೋ ತಂದೆ ತಾಯಿ ಸಂಪಾದನೆ ಮಾಡೋರು ಆಸ್ತಿ ಒಂದು ನಾಲ್ಕೈದು ಎಕರೆ ಐತೆ, ಏನೋ ಒಂದಷ್ಟು ಮಾರ್ಬಿಟ್ಟು ಮಾಡೋಣ ಒಂದು ಸಂಕಲ್ಪ ಅಲ್ಲ. ಅಮ್ಮಂದೇ ಒಂದು ಸ್ಟ್ಯಾಚು ಅಂದ್ರೆ ಈ ಒಂದು ತಾಯಿದು ವಿಶ್ವರೂಪ ಜಗತ್ತಿಗೆ ತೋರಿಸಬೇಕು, ನನ್ನ ಒಂದು ಪರಿಚಯ ಪ್ರಪಂಚಕ್ಕೆ ಆಗ್ಬೇಕಂದ್ರೆ ಪ್ರತ್ಯಂಗಿರಿ ದೇವಿ ಅಂದ್ರೆ ಆ ಅಮ್ಮನ ಫೋಟೋ ನೋಡಿದ ತಕ್ಷಣ ದೊಡ್ಡ ದೊಡ್ಡ ವಿದ್ವಾಂಸರು ಸಹಿತ ಯಾರು ನರಸಿಂಹ ಸ್ವಾಮಿನ ಅಂತ ಕೇಳ್ತಾರೆ. ಯಾಕಂದ್ರೆ ಅವಳು ನರಸಿಂಹ ಅವತಾರಿ. ಆ ನರಸಿಂಹ ಸ್ವಾಮಿಯ ಒಂದು ಅವತಾರದಲ್ಲಿರೋದ್ರಿಂದ ಜನಕ್ಕೆ ಅವಳ ಪರಿಚಯ ಇಲ್ಲ. ಆ ವಿಚ ಮುಖ ನೋಡಿದ ತಕ್ಷಣ ನರಸಿಂಹ ಸ್ವಾಮಿನ ಅಂತ ಕೇಳ್ತಾರೆ. ಇಂಥ ಒಂದು ಕಲಿಯುಗದಲ್ಲಿ ಅಂತ ಒಂದು ಆಮ ಒಂದು ಶಕ್ತಿ ದೇವತೆಯಲ್ಲಿ ನಿರ್ಮಾಣವಾಗ್ತಾವಳೆ, ಜಗತ್ತಿಗೆ ನನ್ನ ಒಂದು ಪರಿಚಯ ಆಗಬೇಕು ಅನ್ನೋ ಒಂದು ಸೂಚನೆ ಕೊಟ್ಟಾಗ ಈ ಒಂದು ಕೆಲಸಕ್ಕೆ ಕೈ ಹಾಕಿರೋದು. ಈ ಒಂದು ಕೆಲಸಕ್ಕೆ ಕೈ ಹಾಕಿದಾಗ ಈ ಒಂದು ಕೆಲಸಕ್ಕೆ ನಾವು ಕೈ ಹಾಕಿದಾಗ ನಮ್ಮ ಹತ್ರ ಒಂದು ಬಿಡಗಾಸ್ ಸಹಿತ ಇರಲಿಲ್ಲ.
ಬನ್ನಿ ಬನ್ನಿ. ಹ್ಮ್ ಹೌದಾ?
ಕೇರ ಪುಟ್ಬಾತ್, ನಾವು ಕೇರ ಪುಟ್ಬಾತು.
ಹಾ ಹಾ
ಏ ಯಾವ್ದು ಬಿಡಪ್ಪ ಸುಮ್ಮನೆ ಯಾವಾಗ ಯಾವಾಗ ಹೋಗೋದು, ಈ ಅವ್ರ ಇವ್ರನ್ನ ಕೈ ಚಾಚ್ಬೇಕು, ಅದು ಯಾವ್ದು ಸಿಗಲ್ಲ ಪಗಲ್ಲ ಅನ್ನೋ ಕೈ ಬಿಟ್ಬಿಟ್ಟಿದ್ದೆ ನಾನು ಟೆಂಪಲ್ಲು.
ಹ್ಮ್ ಹ್ಮ್ ಹ್ಮ್
ಕೈ ನಂದು ಆಕ್ಚುಲಿ ನನ್ನ ಬಿಸ್ನೆಸ್ ಬಂದ್ಬಿಟ್ಟು ಜಿಂಜರ್ ಬಿಸ್ನೆಸ್, ಶುಂಠಿ ಬಿಸ್ನೆಸ್, ಶುಂಠಿ ವ್ಯಾಪಾರ ನಮ್ದು.
ಹೋ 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 ಶುಂಠಿ ವ್ಯಾಪಾರಿ.
ನಮ್ಮ ತಾತ ನಮ್ಮ ತಂದೆ ಕಾಲದಿಂದ ಅದೇ ವ್ಯಾಪಾರ ನಮ್ದು.
ಹಾ ಹಾ
ಕೊರೋನಾ ಸೀಸನ್ ಅಲ್ಲಿ, ಕೊರೋನಾ ಫಸ್ಟ್ ವೇ ಅಲ್ಲಿ ಕನಿಷ್ಠ ಅಂದ್ರು ಕಮ್ಮಿ ಅಂದ್ರು ಒಂದೂವರೆ ಎರಡು ಕೋಟಿ ರೂಪಾಯಿ ಸಂಪಾದನೆ ಮಾಡಿದೆ.
ಹ್ಮ್ ಹ್ಮ್
ನಾನು ಓಪನ್ ಆಗಿ ಹೇಳಿದೆ, ಒಂದೂವರೆ ಎರಡು ಕೋಟಿ ರೂಪಾಯಿ ಸಂಪಾದನೆ ಮಾಡಿದೆ ಕೊರೋನಾ ಫಸ್ಟ್ ವೇ ಅಲ್ಲೇನೆ ಅಂತ. ಕೊರೋನಾ ಅಂತ ಡಿಮ್ಯಾಂಡ್ ಅಲ್ಲಿ ಸಂಪಾದನೆ ಮಾಡಿದೆ.
ಹ್ಮ್ ಹ್ಮ್
ಕೊರೋನಾ ಸೆಕೆಂಡ್ ವೇ ಅಲ್ಲಿ ಫುಲ್ ಫುಟ್ಪಾತ್ ತಿಳಿಸ್ಬಿಟ್ಲು ತಾಯಿ, ಫುಲ್ ಫ್ಲಾಪು.
ಹ್ಮ್ ಹ್ಮ್ ಸಾಕು ಸಾಕು.
ಎಲ್ಲಾ ತರದ್ದನ್ನು ಬಿಟ್ಟು ನಾ ಅವಳು ಸೇವೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇಲ್ಲಿ ಬಂದು ನಿಂತ್ಕೊಂಡೆ.
ಇಲ್ಲಿ ಬಂದು ತಾಯಿದು ಒಂದು ಭೂಮಿ ಪೂಜೆ ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡ್ಕೊಂಡು ಭೂಮಿ ಪೂಜೆ ಮಾಡಿದ್ರಿ. ಭೂಮಿ ಪೂಜೆ ಮಾಡಿದಾಗ ಸಹಿತ ನನ್ನ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ, ಬೇರೆಯವ್ರ ಹತ್ರ ಸಾಲ ಮಾಡಿ ಭೂಮಿ ಪೂಜೆ ಮಾಡಿರೋಂಥದ್ದು ನಾನು.
ಗುರುಗಳಿಗೆ ಏನಂದ್ರೆ ಈಗ ಹೇಳಿದ್ರೆ ಐದಡಿ ಐದಡಿ ಪಿಲ್ಲರೇ ಈ ಮಟ್ಟಕ್ಕೆ ಒಂದು ಮನೆ ಗಾತ್ರಕ್ಕೆ ಪಿಲ್ಲರ್ ಇದೆ. ಟೋಟಲಿ ಈ ಪ್ರಾಜೆಕ್ಟ್ಗೆ ಎಷ್ಟು ಖರ್ಚಾಗ್ತದೆ, ಯಾವ ಧೈರ್ಯದ ಮೇಲೆ ಕೈ ಹಾಕಿದ್ರಿ ಅಂತ?
ಸರ್ ಅದು ಇದನ್ನ ನೋಡಿದ ತಕ್ಷಣ ಜನಕ್ಕೆ ಒಂದು ಏನಪ್ಪಾ ಅಂದ್ರೆ, ಇಷ್ಟು ದೊಡ್ಡ ಪ್ರಾಜೆಕ್ಟು, ನೂರಾರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದು, ಇಷ್ಟೇ ಅಂತ ಲಿಮಿಟ್ ಇಲ್ಲ, ನೂರಾರು ಕೋಟಿ ರೂಪಾಯಿ ಪ್ರಾಜೆಕ್ಟು, ಎಲ್ಲಿ ತರ್ತಾರೆ ಏನ್ ಮಾಡ್ತಾರೆ ಅಂತ ಜನಕ್ಕೆ ಒಂದು ಕುತೂಹಲ ಇರ್ಬೋದು. ಸರ್ ನಾನು ಹೋಗಿ ಕೈ ಚಾಚಿ ಪ್ರತಿಯೊಬ್ಬರ ಹತ್ರ ಕೈ ಚಾಚಿದ್ದೀನಿ, ಪ್ರತಿಯೊಬ್ಬರ ಹತ್ರನೂ ನಾನು ಕೈ ಚಾಚಿದ್ದೀನಿ. ಯಾರೂ ಸಹಿತ ನಂಗೆ ಸಹಕಾರ ಮಾಡಿಲ್ಲ, ಯಾರೂ ಸಹಾಯ ಮಾಡಿಲ್ಲ. ಒಂದು ವರ್ಷ ನಾನು ಹೋಗ್ದಿದ್ದು ಕೈ ಚಾಚಿದವರಿಲ್ಲ, ನಾನು ಪ್ರತಿಯೊಬ್ಬರ ಹತ್ರ ನನ್ನ ಕ ತಲೆ ಬಗ್ಸಿದವರು ಅಂತಿಲ್ಲ, ಎಲ್ಲಾರ ಹತ್ರ ಹೋಗಿ ಇಲ್ಲ ಅನ್ಸ್ಕೊಂಡು ಬಂದಿದ್ದೀನಿ. ಕಡೆ ಫೈನಲ್ ಅಲ್ಲಿ ಅಮ್ಮ ನನ್ನ ಯೋಗ್ಯತೆ ಇಷ್ಟೇ, ಫೌಂಡೇಶನ್ ಮಣ್ಣು ತೆಗೆದುಬಿಟ್ಟಿದೆ ಇಪ್ಪತ್ತಡಿ, ನನ್ನ ಯೋಗ್ಯತೆ ಇಷ್ಟೇ ನಮ್ಮ, ನಾನೇನು ಮಾಡೋಕ್ಕಾಗ್ತಾ ಇಲ್ಲ, ನನಗೆ ಯಾರು ಸಹಕಾರ ಸಿಗ್ತಾ ಇಲ್ಲಮ್ಮ, ಇಷ್ಟೇ ನನ್ನ ಯೋಗ್ಯತೆ ಅಂತೇಳಿ ಎಲ್ಲ ನೀನೇ ಅಂತೇಳಿ ಅಮ್ಮನ ಹತ್ರ ಬಂದು ಬಿದ್ಬಿಟ್ಟೆ. ಇಲ್ಲಿ ನೀನೇನ ಮಾಡು, ಕೆಲಸ ಮಾಡಿಸ್ಕೊ. ನಮ್ಮ ತಂದೆ ನಮ್ಮ ತಾತನ ಆಸ್ತಿ ಮೂರುವರೆಯಿಂದ ನಾಲ್ಕು ಎಕರೆ ಜಮೀನು ಐತೆ, ಒಂದು ಕಾರ ಐತೆ, ಒಂದು ಮನೆ ಐತೆ, ಎಲ್ಲಾನು ವ್ಯಾಪಾರಕ್ಕಿಟ್ಟಿದ್ದೆ. ಇದು ಮಾರಿ ನಾನು ಅಮ್ಮನ ಅಮ್ಮನ ಒಂದು ಜಾಗದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಇದೆಲ್ಲ ಮಾರಿ ನಾನು ದೇವಸ್ಥಾನ ಕಟ್ಟಬೇಕು ನಾಟಕಕ್ಕೆ. ಎಲ್ಲ ಮಾತಾಡಿ ಇನ್ನು ವ್ಯಾಪಾರ ಆಗಬೇಕು. ಅವರು ನಾಲ್ಕೂವರೆ ಕೋಟಿ, ಅವರು ನನಗೆ ನಾ ಅವ್ರು ನಾಲ್ಕೂವರೆ ಕೋಟಿ ಕೊಡ್ತೀನಿ ಅಂತವ್ರೆ, ನನ್ಗೆ ಬೇಡ ಒಂದು ಎಂಟು ಕೋಟಿನ ಕೊಡ್ರಿ ಅಂತ ನಾನು. ಇನ್ನೇನು ನಾನು ಎರಡು ಮೂರು ದಿನ ಅಗ್ರಿಮೆಂಟ್ ಆಗಬೇಕು, ಅಗ್ರಿಮೆಂಟ್ ಆಗಬೇಕು, ಕರೆಸ್ಕೊಂಡವ್ರು ವಾಪಸ್ ಕಳಿಸ್ಬಿಟ್ರು. ಇದು ನಿನ್ನ ನಿಂದೆ ಪರೀಕ್ಷೆ ತಾಯಿ, ಏನಮ್ಮ ಈ ಕೆಲಸ ಕೊಡ್ತಾ ಇದೆಯಾ, ಈ ಥರ ಮ ಎಲ್ಲ ರೆಡಿ ಮಾಡಿ ಈ ಥರ ಆಯ್ತಲ್ಲಮ್ಮ ಅಂತೇಳಿ ತಾಯಿನ ಅಮ್ಮನ ಮುಂದೆ ಕಣ್ಣಾಗ ನೀರು ಹಾಕೊಂಡೆ. ಎಲ್ಲಾರ ಹತ್ರ ಹೋಗಿ ಕೈ ಚಾಚಿ ಯಾರ ಹತ್ರನೂ ಇಲ್ಲ ಅನ್ಸ್ಕೊಂಡು ತೂಚಿ ಅಂತ ಉಗಿಸ್ಕೊಂಡು ಬಂದೆ. ಎಲ್ಲಾ ನೀನೇ ಅಂತ ಅಮ್ಮನ ಹತ್ರ ಬಂದ್ ಬಿದ್ದೆ. ಎಲ್ಲ ನೋಡ್ ನಗದವ್ರೆ ನಮ್ಮೂರಲ್ಲಿ ಪ್ರತಿಯೊಬ್ರು ಸಹಿತ ನಾನು ನೋಡ್ ನಗದವ್ರೆ. ಪ್ರತಿಯೊಬ್ರು ಸಹಿತ ನಿನ್ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟೈತೆ, ನಿನ್ನ ಅಕೌಂಟಲ್ಲಿ ದುಡ್ಡು ಎಷ್ಟೈತೆ, ಇದೇ ಎಲ್ಲ ಕೇಳೋರೆ. ನನ್ನ ಹತ್ರ ಏನೂ ಇಲ್ಲ, ನಾನು ಏನ್ ಹೇಳಲಿ? ಜಮೀನ್ ಮಾರಕ್ ಹೋದ್ನಿ, ಜಮೀನು ನಿಂತೋಯ್ತು, ಎಲ್ಲಾ ಕೆಲ್ಸಗಳು ಪೆಂಡಿಂಗ್ ಆಗೋದು. ಅಮ್ಮನ ಕೆಲಸ ನಾನು ಹೆಂಗ್ ಮಾಡೋದು? ನಾನು ಇವತ್ತು ತಿನ್ನೋ ಒಂದೊಂದು ಅನ್ನದಗಳು, ನಾನು ಮೈ ಮೇಲೆ ಹಾಕಿರೋ ಬಟ್ಟೆ ಪ್ರತಿಯೊಂದು ನನ್ನ ತಾಯಿ ಕೊಟ್ಟಂತ ಭಿಕ್ಷೆನೆ. ನನ್ನ ತಾಯಿ ಒಂದು ಒಂದು ಜಾಗದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಇದು ನನ್ನ ಜೀವನದಲ್ಲಿ ಆಗಿರೋಂಥ ಒಂದು ಸತ್ಯವಾದಂಥದ್ದು. ನಿಜವಾ ನಿಜವಾಗಿ ಪ್ರತ್ಯಕ್ಷವಾಗಿ ನನ್ನ ತಾಯಿಗೆ ನನ್ನ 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 ತಾಯಿ ನನ್ನ ನನಗೆ ಬಂದು ನನಗೆ ಬಂದು ಕೊಟ್ಟಿರೋಂಥ ಒಂದು ಸೂಚನೆ. ಆ ಸೂಚನೆ ಸಿಕ್ಕಾಗ ನನ್ನ ಜೀವನದ ಶೈಲಿನೇ ಚೇಂಜ್ ಆಯಿತು. ಇಲ್ಲಿ ಕ್ಷೇತ್ರದ ಒಂದು ಇದೇ ಚೇಂಜ್ ಆಯಿತು. ಏನಪ್ಪಾ ಅಂತಂದ್ರೆ, ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆ ಟೈಮು. ಅಮ್ಮನ ಬಂದು ಕುತ್ಕೊಂಡವಳೆ. ಆ ಮಹಾಲಕ್ಷ್ಮಿ ರೂಪ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ. ಆ ಒಂದು ಅದ್ಭುತವಾದಂಥ ಒಂದು ರೂಪದಲ್ಲಿ ತಾಯಿ ಕುತ್ಕೊಂಡವಳೆ ಕುತ್ಕೊಂಡವಳೆ ಎರಡು ಎದೆಯಿಂದ ಹಾಲು ಉಕ್ಕಿ ಎರಿತೈತೆ ಅಮ್ಮನಿಗೆ. ಎರಡು ಎದೆಯಿಂದ ಹಾಲು ಉಕ್ಕಿ ಎರಿತೈತೆ. ಬಾಪ ಕುಡಿ ಬಾಪ ಕುಡಿ ಬಾಪ, ತೊಡೆ ಮೇಲೆ ಮಲ್ಸ್ಕೊಂಡು ಹಾಲು ಕುಡಿಸ್ತಾವಳೆ ನನಗೆ. ಸರ್, ನನ್ನ ಲೈಫ್ ಸ್ಟೈಲ್, ನನ್ನ ಲೈಫ್ದ ಒಂದು ಟರ್ನಿಂಗ್ ಪಾಯಿಂಟ್ ಸರ್ ಅದು. ಚೇಂಜ್ ಆಯ್ತು. ಜನ ಸಾಗರೋಪಾದಿಯಲ್ಲಿ ಜನ ಬರ್ತಾರೆ ಇವತ್ತು, ಸಾಗರೋಪಾದಿಯಲ್ಲಿ ಜನ ಬರ್ತಾರೆ. ನಮ್ಮ ಒಂದು ಅಮ್ಮ ಶಕ್ತಿ ಪೀಠಕ್ಕೆ ಬಂದಿರೋಂಥ ಭಕ್ತಾದಿಗಳು ಏನೊಂದು ಹರಕೆಕಾಯಿ ಸ್ವೀಕರಣೆ ಮಾಡ್ತಾರೋ, ನೂರೈವತ್ತು ರೂಪಾಯಿ ಕೊಟ್ಟಾಗ್ಲಿ, ಒಂದು ಮುನ್ನೂರು ರೂಪಾಯಿ ಸ್ಪೆಷಲ್ ದರ್ಶನದಲ್ಲಿ ಆಗಿರ್ಬೋದು, ಏನ್ ತಗೊಂತಾರೋ ಪ್ರತಿ ಒಂದು ಈ ಒಂದು ದೇವಸ್ಥಾನ ಕಟ್ಟಡ ನಿರ್ಮಾಣಕ್ಕೆ ಉಪಯೋಗಿಸ್ತಾರ. ಅದು ಪ್ರತಿ ಒಂದು ಒಂದು ಇಂಚು ಒಂದು ಇಂಚು ಅವ್ರದ್ದು ಕುತ್ಕೊಂಡ್ರೆ ಸಾಕಿಲ್ಲಿ. ಈ ಭೂಮಿ ಇರೋ ತನಕ ತಾಯಿ ಅವ್ರ ಕುಟುಂಬನ ಕಾಪಾಡ್ತಾಳೆ. ಅವರು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಧರ್ಮ ಧರ್ಮ ಮಾಡಿರ್ಬೋದು, ದಾನ ಮಾಡಿರೋ ದೇವಸ್ಥಾನ ಕಟ್ಟಡಕ್ಕೆ, ಇಲ್ಲ ಪರೋಕ್ಷವಾಗಿ ಮಾಡಿರ್ಬೋದು. ಆದ್ರೆ ಅವ್ರು ಅವ್ರು ಕೊಡಂತ ಪ್ರತಿ ಒಂದೊಂದು ರೂಪಾಯಿ ಇಲ್ಲ ಐತೆ. ಅದು ಜನಕ್ಕೆ ಗೊತ್ತಾಗಬೇಕಷ್ಟೇ. ಅಲ್ಲ ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ ಎಲ್ಲೋ ಕುತ್ಕೊಂಡು ಕಮೆಂಟ್ ಹಾಕೋದಲ್ಲ. ಒಂದು ಸಾರಿ ಕ್ಷೇತ್ರಕ್ಕೆ ಬರಬೇಕು, ಇಲ್ಲಿ ಬಂದು ನೋಡ್ಬೇಕು ಏನ್ ನಡೀತೈತೆ ಕ್ಷೇತ್ರದಲ್ಲಿ ಕೆಲಸ, ಇಲ್ಲಿ ಏನ್ ಕಾಮಗಾರಿ ನಡೀತೈತೆ, ಇಲ್ಲಿ ಬರಂತ ಭಕ್ತಾದಿಗಳು ಭಕ್ತಾದಿಗಳಿಗೆ ಏನ್ ಫಲ ಸಿಗುತ್ತೆ.
ಅಲ್ಲ, ಈಗ ನೀವು ಹೇಳ್ತಾ ಇದ್ರಿ ತುಂಬಾ ದೊಡ್ಡ ಪ್ರಾಜೆಕ್ಟ್ ಇದೆ, ನನ್ನ ಕನಸು, ನನ್ನ ಪೂರ್ವಜರ ಆಸ್ತಿಯನ್ನೇ ಮಾರಿ ತಾಯಿ ಸೇವೆ ಮಾಡ್ಲಿಕ್ಕೆ ನಾನು ರೆಡಿ ಇದ್ದೀನಿ ಅಂತ. ನಾನು ಅಲ್ಲೊಂದು ಬೋರ್ಡಲ್ಲಿ ನೋಡ್ತಾ ಇದ್ದೆ, ಹಾಕಿದ್ದೀರಾ ಅಲ್ಲಿ ಸುಮಾರು ನಲವತ್ತೈದು ಕೋಟಿ ಆಗ್ಬೋದು ಅನ್ನೋದು ಅವತ್ತಿನ ಲೆಕ್ಕಾಚಾರ. ಇವತ್ತು ತುಂಬಾ ರೇಟ್ಗಳೆಲ್ಲ ಜಾಸ್ತಿ ಆಗಿದೆ, ಅದಕ್ಕಿಂತ ಜಾಸ್ತಿನೂ ಆಗ್ಬೋದು. ಈಗ ಸಾಕಷ್ಟು ಜನ ದೇವರ ಭಕ್ತರುಗಳಿರ್ತಾರೆ, ಅವ್ರು ಸಹಾಯ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ. ಆ ಥರದ ಭಕ್ತರುಗಳಿಗೆ ನೀವು ಏನ್ ಹೇಳ್ತೀರಾ? ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಯಾವ ರೂಪದಲ್ಲಿ ಸಹಾಯ ಮಾಡ್ಬೋದು, ಹೇಗ್ ಮಾಡ್ಬೋದು ಅಂತೇಳಿ?
ಸರ್, ಇಲ್ಲಿ ಪ್ರತಿ ಒಬ್ರು ಸಹಿತ ಅವರು ಒಂದ್ ಇಟ್ಕೆ ಕೊಂಡ್ ಕೊಟ್ಟು ತಗೊಂಬಂದ್ ಕೊಟ್ರು ಕೈ ಚಾಚಿ ತಗೊಂಡ್ರು. ಒಂದ್ ಇಟ್ಕೆ ಮನಸ್ಫೂರ್ತಿಯಾಗಿ ಭಕ್ತಿಯಿಂದ ಏನು ಅವ್ರ ಪ್ರೀತಿಯಿಂದ ಕೊಡ್ತಾರೋ ಪ್ರತಿಯೊಂದಕ್ಕೂ ಕೈ ಚಾಚ್ತೀನಿ ಇಲ್ಲಿ. ಸರ್, ಇವತ್ತು ನಮ್ಮ ಕ್ಷೇತ್ರ ಈ ಮಟ್ಟಕ್ಕೆ ಬೆಳೀತೈತಂದ್ರೆ ನಮ್ಮ ಕ್ಷೇತ್ರಕ್ಕೆ ಬರಂತ ಭಕ್ತಾದಿಗಳು ದಾನ ಕೊಟ್ಟು ಭಿಕ್ಷೆ ಕೊಟ್ಟು ನಮ್ಮ ಕ್ಷೇತ್ರನ ಬೆಳೆಸ್ತಾರಂತ ಭಕ್ತಿ ಇವರೇ ನಮಗೆ ಇಲ್ಲಿ ದೇವರುಗಳು. ನಮಗೆ ಯಾರೊಬ್ಬ ರಾಜಕೀಯ ವ್ಯಕ್ತಿಗಳು ಸಹ ಸಹಕಾರ ಇಲ್ಲ, ಯಾರೊಬ್ಬರು ಸಪೋರ್ಟ್ ಇಲ್ಲ, ಯಾರೊಬ್ಬರು ಸಹಕಾರ ನಮ್ಗಿಲ್ಲ. ಇವತ್ತೊಂದು ದಿನ ನಮ್ಮ ಕ್ಷೇತ್ರ ಪ್ರಪಂಚ ಪ್ರಸಿದ್ಧಿ ಆಗ್ತೈತಂದ್ರೆ ಕಾರಣ ನಮ್ಮ ಕ್ಷೇತ್ರಕ್ಕೆ ಬರಂತ ಭಕ್ತಾದಿಗಳು, ಅವರು ಕೊಡಂತ ಭಿಕ್ಷೆಯಿಂದ ಮಾಡ್ತಾರಂಥದ್ದು. ಅವರು ಕೂಡ ಕೊಟ್ಟು ನೂರೈವತ್ತು ರೂಪಾಯಿ ಕೊಟ್ಟು ಕಾಯಿಯನ್ನು ತಗೊಂಡು ಕಾಯಿ ಕಟ್ತಾ ಇರ್ತಾರೋ ಅದರಿಂದ ಅದನ್ನ ಒಂದು ಟ್ರಸ್ಟ್ ಮುಖಾಂತರ ಒಂದು ಕಡೆ ಶೇಖರಣೆ ಮಾಡಿ ಈ ಕ್ಷೇತ್ರದಲ್ಲಿ ನಾಡ್ತಾರಂತ ಕಾಮಗಾರಿ ಆಗಿ. ಮತ್ತು ಇಲ್ಲಿ ನಡೆಯಂತ ದಾಸೋಹ ಶುಕ್ರವಾರ, ಮಂಗಳವಾರ, ಭಾನುವಾರ ಪ್ರತಿದಿನ ಬೆಳಗ್ಗೆಯಿಂದ ಸಂಜೆ ಏಳು, ಎಂಟು, ಒಂಬತ್ತು, ಹತ್ತು ಗಂಟೆ ತನಕ ನಡೆಯಂತ ದಾಸೋಹ ಆಗಿರ್ಬೋದು. ಲಕ್ಷಾಂತರ ಜನ ಊಟ ಮಾಡ್ತಾರೆ. ಇಲ್ಲಿ ನಡೆಯಂತ ದಾಸೋಹ ಆಗಿರ್ಬೋದು, ಇಲ್ಲಿ ನಡೆಯಂತ ಒಂದು ಡೆವಲಪ್ಮೆಂಟ್ ಆಗಿರ್ಬೋದು. ಹಾಗೂ ಇವತ್ತಿನ ದಿನ ಏನಿವತ್ತು ಹನ್ನೊಂದನೇ ತಾರೀಕು ಎಂಟನೇ ತಿಂಗಳು ಇಪ್ಪತ್ನಾ ಎರಡ್ ಸಾವಿರದ ನಾಲ್ಕು ಏನಾಯ್ತು, ಇವತ್ತೊಂದು ದಿನ ನಡೆಯುವಂಥ ಸಾಮೂಹಿಕ ಮದುವೆಗಳು, ಆ ಒಂಬತ್ತು ಸಾಮೂಹಿಕ ಮದುವೆಗಳು ಸಹಿತ ಕ್ಷೇತ್ರದ ಕಡೆಯಿಂದ, ಕ್ಷೇತ್ರದ ಟ್ರಸ್ಟ್ ಕಡೆಯಿಂದ ಮಾಡ್ತಾ ಇದ್ದೀರಿ. ಹಾಗೂ ಈ ಒಂದು ನಮ್ಮ ಸನಾತನ ಧರ್ಮದಲ್ಲಿ ನಮ್ಮ ಹಿಂದೂ ದೇವಾಲಯಗಳನ್ನ ಜೀರ್ಣೋದ್ಧಾರ ಮಾಡುವಂಥದ್ದು ನಮಗೆ ಆ ಭಗವಂತನ ಕೊಟ್ಟಂಥ ಪುಣ್ಯ. ಈ ಒಂದು ನಮ್ಮ ಟ್ರಸ್ಟ್ ಕಡೆಯಿಂದ ಸುಮಾರು ಒಂದು ಐದು ಒಂದು ಐದರಿಂದ ಹತ್ತು ಟೆಂಪಲ್ಗಳನ್ನ ಜೀರ್ಣೋದ್ಧಾರ ಮಾಡ್ತಾ ಇದ್ದೀರಿ. ಪಾಡು ಬಿದ್ದಿರುವಂಥ ಟೆಂಪಲ್ಗಳನ್ನ ಹಾಗೂ ಅರ್ಧಕ್ಕೆ ನಿಲ್ಲಿಸಿ ನಿಲ್ಲಿಸಿ ನಿಲ್ಲಿಸಿರುವಂಥ ಟೆಂಪಲ್ಗಳನ್ನ ಜೀರ್ಣೋದ್ಧಾರ ಮಾಡ್ತಾ ಇದ್ದೀರಿ. ಹಾಗೂ ಈ ಒಂದು ಪುಟ್ಟ ಗ್ರಾಮದಲ್ಲಿ ಏನೊಂದು ಜೋಡಿ ಗ್ರಾಮದಲ್ಲಿ ಕಂಬಳೀಪುರ ಮತ್ತು ಕೆಂಪಾಪುರ ಜೋಡಿ ಗ್ರಾಮದಲ್ಲಿ ಒಂದು ಆ, ಸರ್ಕಾರಿ ಶಾಲೆ ಇತ್ತು. ಆ ಒಂದು ಶಾಲೆಯನ್ನು ನಮ್ಮ ಟ್ರಸ್ಟ್ ಮುಖಾಂತರ ದತ್ತಕ್ಕೆ ಸಹಿತ ತಗೊಂಡಿದ್ದೀರಿ. ಪ್ರತಿಯೊಂದು ಇಲ್ಲಿ ಏನೊಂದು ಪ್ರತಿಯೊಂದು ಕಾಮಗಾರಿ ಆಗಿರ್ಬೋದು, ಪ್ರತಿಯೊಂದು ಭಕ್ತಾದಿಗಳು ಕೂಡ ಭಿಕ್ಷೆಯಿಂದ ಮಾಡ್ತಾರಂಥದ್ದು.
ಇದು ಮಾನವೀಯ ಸಂದೇಶದ ಜನವಾಹಿನಿ.